ಇವತ್ತು ನಾವು ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತು ನಾವು ಕಾಲಗಳಂತಂದರೆ ಯಾವ್ಯಾವ ಕಾಲಗಳು ಬರ್ತವೆ, ಅದರಲ್ಲಿ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ಅದರಲ್ಲಿ ನಾವು ಮೂರು ರೀತಿಯಂಥ ಕಾಲಗಳನ್ನು ನಾವು ನೋಡ್ಬೋದು ಮಕ್ಕಳೇ. ಇವಾಗ ಫಾರ್ ಎಕ್ಸಾಂಪಲ್ ನಮಗೆ ಭೂತಕಾಲ ಅಂದ್ರೇನು, ವರ್ತಮಾನ ಕಾಲ ಅಂದ್ರೇನು, ಭವಿಷ್ಯತ್ ಕಾಲ ಅನ್ನೋದೇನು, ಇವತ್ತು ನಾವು ಈ ತರಗತಿಯಲ್ಲಿ ಒಂದು ಕಾಲಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಡೆದ, ನಡೆಯುತ್ತಿರುವ ಹಾಗೂ ನಡೆಯುವಂಥ ಕ್ರಿಯೆಗಳನ್ನು ಸೂಚಿಸುವುದೇ ಕಾಲಗಳು ಅಂತ ಕರಿತೀವಿ. ಇವಾಗ ಏನು ನಡೆಯುತ್ತಿದೆಯೋ ಅಟ್ ಪ್ರೆಸೆಂಟ್ ನಡೆಯುತ್ತಿರುವುದು ಮತ್ತು ಮುಂದೆ ನಡೆಯುವಂಥ ಒಂದು ಕ್ರಿಯೆಗಳ ಬಗ್ಗೆ ಸೂಚಿಸುವುದೇ ನಾವು ಏನಂತ ಕರಿತೀವಿ? ಕಾಲಗಳು ಅಂತ ಕರಿತೀವಿ. ಇವುಗಳಲ್ಲಿ ನಾವು ಮೂರು ವಿಧಗಳಂತ ಕರಿತೀವಿ. ಎಷ್ಟು ವಿಧಗಳಿವೆ ಕಾಲಗಳಲ್ಲಿ? ನಮಗೆ ಮೂರು ವಿಧಗಳನ್ನು ನಾವು ನೋಡುತ್ತೇವೆ. ಅವು ಯಾವ್ಯಾವು ಅಂತಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಅಂದರೆ ಭವಿಷ್ಯತ್ ಕಾಲ ಅಂತಂದರೆ ಮುಂದೆ ಏನಾಗುವುದು ಅದು ಭವಿಷ್ಯತ್ ಕಾಲ. ವರ್ತಮಾನ ಕಾಲ ಅಂದರೆ ಅಟ್ ಪ್ರೆಸೆಂಟ್ ಇವಾಗ ಏನು ನಡೀತಾ ಇದೆಯೋ ಅದನ್ನು ನಾವು ವರ್ತಮಾನ ಅಂತ ಕರಿತೀವಿ. ಭೂತಕಾಲ ಅಂದರೆ ಆಗೋಗಿರೋದು ನಾವು ಭೂತಕಾಲ ಅಂತ ಕರಿತೀವಿ. ಇವಾಗ ನಾವು ಭೂತಕಾಲ ಅಂತಂದರೆ ನಡೆದದ್ದನ್ನು. ಮಹೇಂದ್ರನು ಮನೆಗೆಲಸವನ್ನು ಮಾಡಿದನು ಅಂತಂದರೆ ಆಗೋಗ್ಬಿಟ್ಟಿದೆ. ಮಹೇಂದ್ರನು ಮನೆಗೆಲಸವನ್ನು ಮಾಡಿದನು. ರಾಣಿ ಮಾರುಕಟ್ಟೆಗೆ ಹೋದಳು. ಹೋದಳು ಅನ್ನೋದೇನಾಗಿದೆ? ಆಲ್ರೆಡಿ ಮುಗ್ದೋಗಿದೆ, ಅದು ಭೂತಕಾಲ ಆಗೋಗ್ಬಿಟ್ಟಿದೆ. ಹೋದಳು, ಮಾಡಿದನು. ಗುರುಗಳು ಪಾಠವನ್ನು ಹೇಳಿದರು. ಗುರುಗಳು ಏನು ಮಾಡಿದರು? ಗುರುಗಳು ಮೀನ್ಸ್ ಶಿಕ್ಷಕರು ಪಾಠವನ್ನು ಹೇಳಿದರು. ಹೇಳಿದರು ಏನಾಗಿದೆ ಇಲ್ಲಿ ನಮಗೆ? ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ ಒಂದು ಪದ ಏನಾಗಿದೆ ನಮಗೆ? ಒಂದು ಕ್ರಿಯೆಯನ್ನು ತೋರಿಸುತ್ತೆ ನಮಗೆ, ಹೇಳಿದರು ಅಂತ ಹೇಳುತ್ತೆ. ಅದೇ ರೀತಿಯಲ್ಲಿ ಮಹೇಂದ್ರನು ಮನೆಗೆಲಸವನ್ನು ಮಾಡಿದನು, ಮಾಡಿದನು, ಹೋದಳು, ಹೋದರು. ಇವೆಲ್ಲ ಏನಾಗುತ್ತೆ ನಮಗೆ? ಏನನ್ನು ತಿಳಿಸ್ತವೆ ನಮಗೆ? ನಡೆದ ಒಂದು ಘಟನೆಯನ್ನು ನಮಗೆ ತಿಳಿಸುವುದಕ್ಕೆ ನಾವು ಭೂತಕಾಲ ಅಂತ, ಇವಾಗೊಂದು ಆಗೋಗಿರೋದನ್ನು ನಮಗೆ ತಿಳಿಸುವುದಕ್ಕೆ ನಮಗೆ ಭೂತಕಾಲ ಅಂತ ಕರಿತೀವಿ ಮಕ್ಕಳೇ. ಮಹೇಂದ್ರನು ಮನೆಗೆಲಸವನ್ನು ಮಾಡಿದನು ಮತ್ತು ರಾಣಿ ಮಾರುಕಟ್ಟೆಗೆ ಹೋದಳು, ಗುರುಗಳು ಪಾಠವನ್ನು ಹೇಳಿದರು. ಇವೆಲ್ಲ ನಮಗೆ ಏನನ್ನು ತಿಳಿಸುತ್ತವೆ? ನಮಗೆ ಭೂತಕಾಲವನ್ನು ತಿಳಿಸುತ್ತವೆ ಮಕ್ಕಳೇ. ಅದೇ ರೀತಿಯಲ್ಲಿ ವರ್ತಮಾನ ಕಾಲ ಅಂತಂದರೆ ಇವಾಗ ನಮಗೆ ಅಟ್ ಪ್ರೆಸೆಂಟ್ ನಡೀತಿರೋದು ಏನು ನಡೀತಾ ಇದೆ ಅನ್ನೋದನ್ನು ತಿಳಿಸೋದಕ್ಕೆ ನಾವು ವರ್ತಮಾನ ಕಾಲ ಅಂತ ಕರಿತೀವಿ. ರಾಜು ತೋಟದಲ್ಲಿ ಕೆಲಸ ಮಾಡುತ್ತಾನೆ. ಇವಾಗ ನಾವು ಮಾಡುತ್ತಿರುವಂಥ ಒಂದು ಕೆಲಸದ ಬಗ್ಗೆ ಹೇಳೋದು, ಇವಾಗ ಮಾಡುತ್ತಾನೆ ಅನ್ನೋದು ಇವಾಗ ವರ್ತಮಾನ ಕಾಲ. ರಾಜು ತೋಟದಲ್ಲಿ ಕೆಲಸ ಮಾಡುತ್ತಾನೆ. ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ. ಲಕ್ಷ್ಮಿ ಶಾಲೆಗೆ ಹೋಗುತ್ತಾಳೆ. ಅವರು ಜಮೀನಿನಲ್ಲಿ ದುಡಿಯುತ್ತಾರೆ. ಅವರು ಜಮೀನಿನಲ್ಲಿ ದುಡಿಯುತ್ತಾರೆ ಅಂತಂದರೆ ಏನು ಮಾಡ್ತಾರೆ? ಇವಾಗ ನಾವು ಏನು ಕೆಲಸ ಮಾಡ್ತಿದ್ದೀವೋ ಅದನ್ನು ನಮಗೆ ಹೇಳುವುದನ್ನೇ ನಾವು ವರ್ತಮಾನ ಅಂತ ಕರಿತೀವಿ.
ಭವಿಷ್ಯತ್ ಕಾಲ ಅಂತಂದರೆ ಭವಿಷ್ಯತ್ತಲ್ಲಿ ನಡೆಯುವ ಒಂದು ಸ್ಥಿತಿಯನ್ನು ತಿಳಿಸುವುದಕ್ಕೆ ನಾವು ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. ಪ್ರಸಾದ್ ಶಿಕ್ಷಕ ಆಗುವನು ಅಂದರೆ ಪ್ರಸಾದ್ ಶಿಕ್ಷಕ ಆಗುವನು ಅಂದರೆ ಮುಂದೆ ನಡೆಯುವುದು, ಭವಿಷ್ಯತ್ತಲ್ಲಿ ಆಗುವುದನ್ನು ಅಂದರೆ ಆಗುವನು. ಶಾಲಿನಿ ನಟಿ ಆಗುವಳು. ಶಾಲಿನಿ ಏನಾಗುವಳು? ನಟಿ ಆಗುವಳು, ಅಂತೆ ಆಗುವಳು. ವೈದ್ಯರು ನಮ್ಮ ಮನೆಗೆ ಬರುವರು. ವೈದ್ಯರು ನಮ್ಮ ಮನೆಗೆ ಬರುವರು ಅಂದರೆ ಭವಿಷ್ಯತ್, ಒಂದು ಭವಿಷ್ಯತ್ ಕಾಲವನ್ನು ತಿಳಿಸೋದಕ್ಕೆ ನಾವು ಹೇಳ್ತೀವಿ. ಆಗುವನು, ಆಗುವಳು, ಬರುವರು. ಇದೇ ನಮಗೆ ತಿಳಿಸುತ್ತೆ, ಭವಿಷ್ಯತ್ ಕಾಲದ ಬಗ್ಗೆ ನಮಗೆ ತಿಳಿಸುತ್ತೆ. ಅಂದರೆ ಇವತ್ತು ನಾವು ಈ ಒಂದು ಕಾಲಗಳ ಬಗ್ಗೆ, ಯಾವ ರೀತಿ ಕಾಲಗಳಿವೆ, ಭೂತಕಾಲ ಆಗಿರ್ಬೋದು, ವರ್ತಮಾನ ಕಾಲ ಆಗಿರ್ಬೋದು, ಭವಿಷ್ಯತ್ ಕಾಲ, ಈ ಒಂದು ಮೂರು ಕಾಲಗಳ ಬಗ್ಗೆ ನಡೆಯುವಂಥ ಒಂದು ಕ್ರಿಯೆಗಳ ಬಗ್ಗೆ ನಾವು ಏನು ಮಾಡಿದ್ವಿ, ತಿಳಿದಿದ್ವಿ. ಅದೇ ರೀತಿಯಲ್ಲಿ ನಮಗೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಏನೇನು ನಮಗೆ ತಿಳಿಸುತ್ತೆ ಅನ್ನೋದನ್ನು ನಾವು ನೋಡೋಣ. ಇವಾಗ ಭೂತಕಾಲದಲ್ಲಾದರೆ ಹಾಡಿದೆನು, ನೋಡಿದೆನು, ಮತ್ತು ಬೇಡಿದಳು, ಓಡಿದನು, ನಡೆಯಿತು, ಇದೆಲ್ಲ ಏನು ನಮಗೆ ಏನು ತಿಳಿಸುತ್ತೆ? ನಮಗೆ ಭೂತಕಾಲದ ಬಗ್ಗೆ ತಿಳಿಸುತ್ತೆ. ಭೂತಕಾಲ ಅಂತಂದರೆ ಇವಾಗ ಹಾಡಿದೆನು, ಅಯ್ಯೋ ಅವನು ಹಾಡಿದ್ನಂತೆ, ನೋಡಿದ್ನಂತೆ, ಬೇಡಿದ್ಲಂತೆ, ಓಡಿದನು, ನಡೆಯಿತು, ಈ ಥರ ಏನಾಗುತ್ತೆ ನಮಗೆ ಒಂದು ತಿಳಿಸುವುದಕ್ಕೆ ನಾವು ಭೂತಕಾಲ ಅಂತ ಕರಿತೀವಿ. ಹಾಡಿದೆನು, ನೋಡಿದೆನು, ಬೇಡಿದಳು, ಓಡಿದನು, ನಡೆಯಿತು, ಇದೆಲ್ಲ ಏನು ನಮಗೆ ತಿಳಿಸುತ್ತೆ? ಇದೊಂದು ಭೂತಕಾಲದ ಬಗ್ಗೆ ನಮಗೆ ತಿಳಿಸುತ್ತೆ ಮಕ್ಕಳೇ. ವರ್ತಮಾನ ಅಂತಂದರೆ ಹಾಡುತ್ತೇನೆ, ಮತ್ತು ನೋಡುತ್ತೇನೆ, ಬೇಡುತ್ತಾಳೆ, ಓಡುತ್ತಾನೆ, ಮತ್ತು ನಡೆಯುತ್ತದೆ. ಇವೆಲ್ಲ ಅಂಶಗಳನ್ನು ಏನು ಮಾಡುತ್ತೆ ನಮಗೆ ವರ್ತಮಾನ ಕಾಲದಲ್ಲಿ ನಾವು ನೋಡುತ್ತೇವೆ. ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಅಂತಂದರೆ ಹಾಡುವೆನು, ನೋಡುವೆನು, ಬೇಡುವಳು, ಓಡುವನು ಮತ್ತು ನಡೆಯುವುದು. ಆಯಿತಾ? ಈ ಎಲ್ಲ ಅಂಶಗಳನ್ನು ನಮಗೆ ಭವಿಷ್ಯತ್ ಕಾಲದಲ್ಲಿ ನಮಗೆ ನೋಡ್ತೀವಿ. ಇವಾಗ ಭೂತಕಾಲದಲ್ಲಿ ಹಾಡಿದೇನೆ ಆಯಿತು, ವರ್ತಮಾನ ಕಾಲದಲ್ಲಿ ಹಾಡುತ್ತೇನೆ, ಅದೇ ರೀತಿ ಭವಿಷ್ಯತ್ ಕಾಲದಲ್ಲಿ ಹಾಡುವೆನು, ಅದೇ ರೀತಿ ಭೂತಕಾಲದಲ್ಲಿ ನೋಡಿದೆನು, ಮತ್ತು ವರ್ತಮಾನ ಕಾಲದಲ್ಲಿ ನೋಡುತ್ತೇನೆ, ಅದೇ ರೀತಿಯಲ್ಲಿ ಭವಿಷ್ಯತ್ ಕಾಲದಲ್ಲಿ ನೋಡುವೆನು. ಭೂತಕಾಲದಲ್ಲಿ ಬೇಡಿದಳು, ವರ್ತಮಾನ ಕಾಲದಲ್ಲಿ ಬೇಡುತ್ತಾಳೆ, ಮತ್ತು ಭವಿಷ್ಯತ್ ಕಾಲದಲ್ಲಿ ಬೇಡುವಳು. ಅದೇ ರೀತಿಯಲ್ಲಿ ಭೂತಕಾಲದಲ್ಲಿ ಓಡಿದನು, ವರ್ತಮಾನ ಕಾಲದಲ್ಲಿ ಓಡುತ್ತಾನೆ, ಮತ್ತು ಭವಿಷ್ಯತ್ ಕಾಲದಲ್ಲಿ ಓಡುವನು. ಅದೇ ರೀತಿಯಲ್ಲಿ ನಾವು ನೋಡುವುದಾದರೆ ನಾವು ಭೂತಕಾಲದಲ್ಲಿ ನಡೆಯಿತು, ವರ್ತಮಾನ ಕಾಲದಲ್ಲಿ ನಡೆಯುತ್ತದೆ, ಮತ್ತು ಭವಿಷ್ಯತ್ ಕಾಲದಲ್ಲಿ ನಡೆಯುವುದು. ಈ ಎಲ್ಲ ಅಂಶಗಳನ್ನು ನಾವು ಈ ಒಂದು ಕಾಲಗಳ ಬಗ್ಗೆ ವ್ಯಾಕರಣದಲ್ಲಿ ನಾವು ನೋಡಿದ್ದೇವೆ.
ಈ ಒಂದು ವ್ಯಾಕರಣ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ Kannada for little starsಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.